ಕುಂಜಿಲ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಆಯೋಜಿಸಲಾದ 8ನೇ ವರ್ಷದ ನಾಲ್ಕುನಾಡು ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಕೊಟ್ಟಮುಡಿಯ ರಾಪ್ಟರ್ಸ್ ತಂಡ ಪ್ರಶಸ್ತಿಯನ್ನು ತನ್ನದಾಗಿಸಿಕೊಂಡಿದೆ. ನಾಪೋಕ್ಲು ಬಳಿಯ ಚೆರಿಯಪರಂಬುವಿನ ಜನರಲ್ ಕೆ.ಎಸ್. ತಿಮ್ಮಯ್ಯ ಕ್ರೀಡಾಂಗಣದಲ್ಲಿ ನಡೆದ ಫೈನಲ್ ಪಂದ್ಯಾಟದಲ್ಲಿ ಭಾಗಮಂಡಲ ತಾವೂರಿನ ಹಬೀಬಾ ಕ್ರಿಕೆಟರ್ಸ್ ತಂಡವನ್ನು ಮಣಿಸಿ ಕೊಟ್ಟಮುಡಿಯ ರಾಪ್ಟರ್ಸ್ ತಂಡ ನಗದು ಮತ್ತು ಆಕರ್ಷಕ ಟ್ರೋಫಿಯನ್ನು ತನ್ನದಾಗಿಸಿಕೊಂಡಿತು. ಹಬೀಬಾ ತಂಡ ದ್ವಿತೀಯ ಸ್ಥಾನಕ್ಕೆ ತೃಪ್ತಿಪಟ್ಟುಕೊಂಡಿತು. ಕಳೆದ 4 ದಿನಗಳಿಂದ ನಡೆದ ಪಂದ್ಯಾವಳಿಯಲ್ಲಿ ನಾಪೋಕ್ಲು ನಾಲ್ಕುನಾಡು ವಿಭಾಗದ ಸುಮಾರು 10 ತಂಡಗಳು ಪಾಲ್ಗೊಂಡಿದ್ದವು. ಪ್ರಶಸ್ತಿ ವಿತರಣಾ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆ ಇಸ್ಮಾಯಿಲ್, ಕಕ್ಕಬ್ಬೆ ವಿಎಸ್ಎಸ್ ಬ್ಯಾಂಕಿನ ಸದಸ್ಯ ಬಡಕಡ ಸುರೇಶ್, ಮಡಿಕೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಂಸ ಕೊಟ್ಟಮುಡಿ, ನಾಪೋಕ್ಲು ಕರ್ನಾಟಕ ಪಬ್ಲಿಕ್ ಶಾಲೆಯ ಪ್ರಭಾರ ಪ್ರಾಂಶುಪಾಲ ಎಂಎಸ್ ಶಿವಣ್ಣ ಮಾತನಾಡಿ ಕ್ರೀಡಾಪಟುಗಳಿಗೆ ಶುಭ ಹಾರೈಸಿದರು ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.
ಅವರು ಆಯೋಜಿಸಿದಂಥ ನಾಲ್ಕುನಾಡು ಪ್ರೀಮಿಯರ್ ಲೀಗ್ ಆವರ್ತಿ, 8ನೇ ಆವರ್ತಿ, ಈ ಒಂದು ಅದ್ಭುತ ಒಂದು ಮೈದಾನದಲ್ಲಿ ಒಂದು 4 ದಿವಸದಿಂದ ನಡೆದಂಥ ಒಂದು ಕ್ರಿಕೆಟ್ ಒಂದು ಹಬ್ಬ ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಈ ಒಂದು ಗ್ರಾಮದ ಒಂದು ಕ್ರೀಡಾಕೂಟ ಇದು. ಇದು ಇನ್ನು ಮುಂದಕ್ಕೆ ಚೆನ್ನಾಗಿ ನಡೀಲಿ. ಇನ್ನೊಂದು ಸ್ವಲ್ಪ ಒಳ್ಳೆ ಒಳ್ಳೆ ಟೀಮ್ ಅನ್ನು ತರಲಿಕ್ಕೆ ಈ ಒಂದು ಆಡಳಿತ ಮಂಡಳಿಯವರಿಗೆ ನಾನು ಒಂದು ಆ ಉದ್ದೇಶವನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿ ಈ ಕ್ರೀಡೆಯಲ್ಲಿ ಒಂದು ಸ್ವಲ್ಪ ಶಿಸ್ತುನು ಬೇಕು.
ಇಲ್ಲಿ ನಡೆದಂತಹ ಈ ಕ್ರೀಡಾಕೂಟವು ಸುರೇಶಣ್ಣವರು ನೋಡಿರ್ಲಿಕ್ಕಿಲ್ಲ, ಸ್ಟಾರ್ಟಿಂಗ್ ನಲ್ಲೇ ಬಹಳ ಅತ್ಯುತ್ತಮವಾಗಿ ಇಲ್ಲಿ ಒಂದು ಕಮಿಟಿಯವರದ್ದು ಒಂದು ಊರಿನ ಕ್ರೀಡಾಕೂಟವಾಗಿರಲಿಲ್ಲ. ನಮ್ಮ ನಾಲ್ಕು ನಾಡಿನ ಸರ್ವ ಜನಾಂಗದ ಯುವಕರು ಬಹಳ ಅತ್ಯುತ್ತಮವಾಗಿ ಆಡಿ ಆಟವನ್ನು ಇವತ್ತು
ಯಾವುದೇ ಒಂದು ಅಹಿತಕರ ಘಟನೆ ನಡೆಯದೆ ನೋಡ್ತಾ ಇದ್ದೀನಿ. ಇಲ್ಲದಿದ್ದರೆ ಅಂಪೈರ್ ಮೇಲೆ, ಇಲ್ಲದಿದ್ದರೆ ಪ್ಲೇಯರ್ಸ್ ಮೇಲೆ ಯಾವುದೇ ಒಂದು ಸಣ್ಣ ಕಪ್ಪು ಚುಕ್ಕೆ ಸಹ ಬಂದಿಲ್ಲ. ನೋಡ್ತಾ ಇದ್ದೀವಿ ನಾವು, ನಮಗೆ ಖುಷಿ ಆಯ್ತು. ಇಂಥ ಒಂದು ಸ್ಪೋರ್ಟ್ಸ್ ನೋಡಲಿಕ್ಕೆ ತುಂಬ ಸಂತೋಷ ಆಯಿತು. ಇನ್ನು ಮುಂದೆ ಸಹ ಇಂಥ ಈ ನಾಲ್ಕು ನಾಡು, ನಾಲ್ಕು ನಾಡು ಅಂತ ಹೇಳುವಾಗ ಸುಮಾರು ಒಂದು 21 ಗ್ರಾಮ ಆಗ್ತದೆ. ಈ 21 ಗ್ರಾಮ ಎಲ್ಲರೂ ಸೇರಿ ಎಲ್ಲರೂ ಇದ್ದಾರೆ ಇದರಲ್ಲಿ. ನಿಜವಾಗ್ಲೂ ಖುಷಿ ಆಗ್ತದೆ. ನಿಜವಾಗ್ಲೂ ನಾನು ತಿಳ್ಕೊಂಡೆ ಒಂದೇ ಒಂದು ಪಂಗಡ ಸೇರಿ ಆಡುವುದು ಅಂತ ಹೇಳಿ. ನಿಜವಾಗ್ಲೂ ಇಂಥ ಒಂದು ಕ್ರೀಡಾಕೂಟ ಇನ್ನು
4 ದಿನಗಳಿಂದ ಹಬ್ಬದ ಒಂದು ವಾತಾವರಣ ಆಗಿತ್ತು. ಇಂದು ಅಂತಿಮ ಮುದ್ರೆಯ ಹಂತಕ್ಕೆ ಬಂದಿದ್ದೀವಿ. ಕುಂಜಿಲ ಸ್ಪೋರ್ಟ್ಸ್ ಕ್ಲಬ್ ಅವರು 8ನೇ ನಾಲ್ಕುನಾಡು ಪ್ರೀಮಿಯಂ ಲೀಗ್ ಅನ್ನ ಒಂದು ಅತ್ಯುತ್ತಮವಾಗಿ ಯಾವುದೇ ಒಂದು ಸಂಘರ್ಷ ಇಲ್ಲದೆ ಅಚ್ಚುಕಟ್ಟಾಗಿ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದಾರೆ. ಕ್ರೀಡಾಪಟುಗಳಿಗೆ ಒಂದು.